ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ನಾನಾ ಪ್ರಗತಿಪರ ಸಂಘಟನೆಗಳಿಂದ ಪಟ್ಟಣದ ತಾಲೂಕು ಆಡಳಿತ ಸೌಧದ ಆವರಣದಲ್ಲಿ ಬುಧವಾರದಂದು ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಮಾತನಾಡಿ, ಬೆಳಗಾಂ ಅಧಿವೇಶನದಲ್ಲಿ ಶಾಸಕರು ಸದನದಲ್ಲಿ ಹಾಜರಾಗಿ ಕ್ಷೇತ್ರ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಸರ್ಕಾರದ ಗಮನ ಸೆಳೆದು ಚರ್ಚಿಸದೆ ಗೈರು ಹಾಜರಿ. ಸದನದಲ್ಲಿ ಬೆರಳೆಣಿಕೆಯಷ್ಟೇ ಶಾಸಕರು ಹಾಜರಿದ್ದು, ಶಾಸಕರು ಸದನಕ್ಕೆ ಹೋಗದೆ ನಿರ್ಲಕ್ಷ್ಯ ವಹಿಸಿ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿ ಸದನವನ್ನು ಅವಮಾನಿಸಿ ತಮ್ಮನ್ನು ಆರಿಸಿ ಕಳುಹಿಸಿದ ಮತದಾರರಿಗೆ ಅಗೌರವ ತೋರಿರುವ ಶಾಸಕರ ನಡೆಯನ್ನು ಉಗ್ರವಾಗಿ ಖಂಡಿಸುತ್ತಿದ್ದೇವೆ. ಸದನಕ್ಕೆ ಅಗೌರವ ತೋರಿರುವ ಶಾಸಕರನ್ನು ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿದರು.
ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಇವತ್ತು ಈ ಜಿಲ್ಲೆಯಲ್ಲಿ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಬರಗಾಲ, ಆ ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ರೈತರಿಗೆ ಒಂದು ವರದಾನವಾಗಿ ನೀರಾವರಿ ಯೋಜನೆಯನ್ನ ಸರ್ಕಾರ ಪ್ರಾರಂಭಿಸಿದ್ದು, ಅದು ಇವತ್ತು ಮಂದಗತಿಯಲ್ಲಿ ನಡೀತಾ ಇದೆ. ಮೊಳಕಾಲ್ಮೂರಿಗೆ ಬರ್ತಕ್ಕಂಥ ನೀರಿನ ಬಗ್ಗೆ ಇಲ್ಲಿಯ ತಿರುಕನ ಕನಸು ಅಂತ ಏನಂತಾರೆ ಜನ ಆ ರೀತಿ ಬೇಸತ್ತು ಹೋಗಿದ್ದಾರೆ. ಆದರೆ ನಮ್ಮ ಜನಪ್ರತಿನಿಧಿಗಳು ಉತ್ತರ ಕರ್ನಾಟಕದ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಲಕ್ಷಾಂತರ ಕೋಟಿ ಕೊಡಬೇಕು ಅಂತ ಅಲ್ಲೇ ಶಾಸಕರು ಒತ್ತಾಯ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆ ಕುಂಠಿತವಾಗಿ ಆ ಗುತ್ತಿಗೆದಾರ ನಾನು ಬಿಟ್ಟು ಹೋಗ್ತೀನಿ, ನನಗೆ ದುಡ್ಡೇ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ಸರ್ಕಾರ ಆಗಲಿ ನಮ್ಮ ಜನಪ್ರತಿನಿಧಿಗಳಾಗಲಿ ಯಾರೂ ಕೂಡ ಬಾಯಿ ಬಿಚ್ತಾ ಇಲ್ಲ. ಇಲ್ಲಿ ಬೆಳಗಾಂ ಅಧಿವೇಶನದಲ್ಲೂ ಕೂಡ ಯಾರೂ ಕೂಡ ತುಟಪಿಟಿ ಕಂದಿಲ್ಲ. ಮತ್ತೆ ಗೈರಾಜರು ಇವರೆಲ್ಲ, ಇವ್ರು ಯಾರು ಕೂಡ ಸದನದಲ್ಲಿ ಇವತ್ತು ಖಾಲಿ ಖಾಲಿ ಸದನದ ಕುರ್ಚಿಗಳು. ಆದರೆ ಇವರಿಗೆ ಲಕ್ಷಾಂತರ ರೂಪಾಯಿ ನಾವು ಸಂಬಳ ಕೊಟ್ಟು ದಿನಕ್ಕೆ ಲಕ್ಷಾಂತರ ರೂಪಾಯಿ ಅಲ್ಲಿ ಸದನಕ್ಕೆ ಖರ್ಚಾಗುತ್ತೆ. ಇವರು ಮಾತ್ರ ಶಾಸಕರು ಒಂದು ಚರ್ಚೆನೂ ಮಾಡ್ತಿಲ್ಲ, ಅವ್ರ ಕ್ಷೇತ್ರದ್ದು ಇಲ್ಲ, ಈ ಜಿಲ್ಲೆದೂ ಇಲ್ಲ. ನೀರಾವರಿ ಬಗ್ಗೆ ಅಂದ್ರೆ ಚಿತ್ರದುರ್ಗ ಜಿಲ್ಲೆಯ ಶಾಸಕರಿಗೆ ಅಲರ್ಜಿ. ಇವರೆಲ್ಲರೂ ಕೂಡ ಅವರ ವೈಯಕ್ತಿಕವಾದ ತೀಟಿಗಳಿಗೆ ಶಾಸಕರಾಗಿದ್ದಾರೆ ಅಂತ ರೈತ ಸಂಘ ಉಗ್ರವಾಗಿ ಖಂಡಿಸುತ್ತೆ.
ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ರೈತ ಮುಖಂಡರಾದ ಆರ್ ಬಿ ನಿಜಲಿಂಗಪ್ಪ ಮಾತನಾಡಿ, ಉತ್ತರ ಕರ್ನಾಟಕದ ಶಾಸಕರು ಕೃಷ್ಣಾ ಮೇಲ್ದಂಡೆ ಯೋಜನೆ ಒಂದು ಲಕ್ಷ ಕೋಟಿ ಮೀಸಲಿಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸುತ್ತಿದ್ದಾರೆ. ಆದರೆ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ವಿಳಂಬ ಹಾಗೂ ಹಣ ಬಿಡುಗಡೆ ಮಾಡಿ ಕಾಲ ಮಿತಿಯಲ್ಲಿ ಮುಗಿಸಬೇಕು ಎಂದು ಚಿತ್ರದುರ್ಗ ಜಿಲ್ಲೆಯ ಶಾಸಕರುಗಳು ಧ್ವನಿ ಎತ್ತದೆ ಕುಳಿತಿದ್ದಾರೆ. ಕೆಲವು ಶಾಸಕರು ಸದನಕ್ಕೆ ಹಾಜರಾಗದೆ ಅವರ ಕ್ಷೇತ್ರಗಳಲ್ಲಿ ವೈಯಕ್ತಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದು ಜಿಲ್ಲೆಯ ರೈತರಿಗೆ ಮಾಡಿರುವ ಅವಮಾನವಾಗಿದ್ದು ತಕ್ಷಣವೇ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸುತ್ತಿದ್ದೇವೆ. ಸರ್ಕಾರ ತಕ್ಷಣವೇ ಕಾಮಗಾರಿಗೆ ತ್ವರಿತ ಹಣ ಬಿಡುಗಡೆ ಮಾಡುವ ಮೂಲಕ ಎಲ್ಲ ರೀತಿಯಲ್ಲಿ ನೀರು ಹರಿಸಬೇಕು ಎಂದು ಒತ್ತಾಯಿಸಿದರು.
ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಮರಳಳ್ಳಿ ರವಿಕುಮಾರ್ ಮಾತನಾಡಿ, ರೈತರ ಪಂಪ್ಸೆಟ್ ಅಳವಡಿಸಿರುವ ಹುನ್ನಾರ ನಡೆದಿದ್ದು, ಮನೆಗಳಿಗೂ ಕರೆನ್ಸಿ ಮೀಟರ್ ಅಳವಡಿಸುತ್ತಿರುವುದನ್ನು ತಕ್ಷಣ ನಿಲ್ಲಿಸಬೇಕು. ಸರ್ಕಾರ ಈ ಯೋಜನೆಯನ್ನು ವಾಪಸ್ ಪಡೆಯಬೇಕು. ಹಗಲಲ್ಲಿ ಉಳಿಸಿದ ವಿದ್ಯುತ್ತನ್ನು ರೈತರ ಪಂಪ್ಸೆಟ್ಗಳಿಗೆ ಸರ್ಕಾರ ನೀಡಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ವಿವಿಧ ಸಂಘಟನೆಗಳ ಮುಖಂಡರು ಇದ್ದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಅವತ್ತಿನಿಂದಲೂ ಯಾವುದೇ ಸರ್ಕಾರಗಳಿರ್ಬೋದು, ನೀರಾವರಿ ಇಲಾಖೆಯ ಯಾವುದೇ ಮತ್ತೆ ಮುಖ್ಯ ಅಧಿಕಾರಿಗಳಿರ್ಬೋದು, ಅದಕ್ಕೆಲ್ಲ ಅವರೇ ಹೊಣೆಗಾರರು. ಅದು ನಮ್ಮ ಸ್ವತ್ತದು, ಹಾಳಾಗಿರೋದು ನಮ್ಮ ಸ್ವತ್ತು. ಅಲ್ಲಿ ಹೋಗಿ ನೋಡಿದ್ರೆ ನಮಗೆಲ್ಲ ಕಣ್ಣೀರು ಬರುತ್ತೆ. ಈ ಸರ್ಕಾರಗಳು ಬದುಕಿದವೋ ಸತ್ತದವೋ? ಇಷ್ಟು ವಿಳಂಬ ಮಾಡಿ ಒಂದು ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ ಮೀನಾಮೇಷ ಮಾಡ್ತಾ ಆ ಬದುಕನ್ನು ಸ್ಥಗಿತ ಮಾಡಿ ಕೋಟ್ಯಾಂತರ ರೂಪಾಯಿ ಇವತ್ತು ಹಾಳಾಗೋಗಿದೆ. ಅಲ್ಲಿಂದ ಏನಿವತ್ತು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ರಾಜ್ಯ ಸರ್ಕಾರ ಒಂದು ಕಾನೂನನ್ನು ಹೊರ- ಹೊರಡಿಸಿದೆ. ರೈತರೇ ತಂತಿ, ವೈರು, ಟ್ರಾನ್ಸ್ಫಾರ್ಮು, ಕಂಬ ಎಲ್ಲರೂ ಕೂಡ ಸ್ವಂತಕ್ಕೆ ಕೊಂಡುಕೊಂಡು ಹಾಕೊಂಡು ನೀವು ವಿದ್ಯುತ್ ಪಡಿಬೇಕಂತೇಳಿ ಮಾಡಿದೆ. ಯಾವಾಗ ರೈತರೆಲ್ಲ ಎದುರು ಬಿದ್ದು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿವೋ ಆ ಕಾಯ್ದೆಯನ್ನು ವಾಪಸ್ ತಗೊಂಡಿದೀವಿ ಅಂತ ಹೇಳಿದರೆ ಇನ್ನೂ ವಾಪಸ್ ತಗೊಂಡಿಲ್ಲ. ಆ ವಾಪಸ್ ತಗೊಳ್ಳೋವರೆಗೆ ಕೂಡ ರೈತರು ಬೀದಿಗಿಳಿದು ಸರ್ಕಾರ ವಿರುದ್ಧ ಹೋರಾಟ ಮಾಡಬೇಕಾಗಿದೆ.
ಮಾಡ್ತಾರೆ. ಆದ್ರೂ ಕೂಡ ಇವರು ಯಾರು ಶಾಸಕರು ಸದನದಲ್ಲಿ ರೈತರ ಬಗ್ಗೆ ಆಗಿರ್ಬೋದು, ನೀರಾವರಿ ಬಗ್ಗೆ ಆಗಿರ್ಬೋದು, ಯಾರು ವಿಚಾರ ಮಾಡ್ತಾ ಇಲ್ಲ. ಇವತ್ತು ನಮ್ಮ ತಾಲೂಕಿನ ಎಮ್ ಎಲ್ ಎಗಳು ಸದನಕ್ಕೆ ಹೋಗಿಲ್ಲ. ಬೇಜವಾಬ್ದಾರಿತನ. ಏನಪ್ಪ ಸದನಕ್ಕೆ ಹೋಗಿಲ್ಲ ಅಂದ್ರೆ ಅಲ್ಲೇನ ನಡೀತದ ಬಿಡ್ರಿ ಅಂತ ಬೇಜವಾಬ್ದಾರಿತನ ವಹಿಸ್ತಾರೆ. ಮತ್ತು ಮೊಳಕಾಲ್ಮೂರು ನೀರಾವರಿ ಬಗ್ಗೆ ಯಾವ ಎಮ್ ಎಲ್ ಎ ಆಗಿರ್ಬೋದು, ಯಾವ ಮತ್ತು ಸಂಸದರಾಗಿರ್ ಇದ್ರ ಬಗ್ಗೆ ಯಾವುದು ಸುದ್ದಿನೇ ಆಗ್ತಾ ಇಲ್ಲ. ನಮ್ಮ ಎಮ್ ಎಲ್ ಎ ಅಂತ ಅದ್ರ ಬಗ್ಗೆ ಮಾತಾಡ್ತಾನೆ ಇಲ್ಲ. ಅವ್ರೇನು ಬಂದ್ರು ಯಾವುದೋ ಗುದ್ಲಿ ಪೂಜೆ ಮಾಡಿದ್ರು, ಅವ್ರ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಾ ಇದಾರೆ. ಇದನ್ನ ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡ್ ಇಡೀ ತಾಲೂಕಿನ ಜನ, ಕ್ಷೇತ್ರದ ಜನ ಅವ್ರನ್ನ ಎಚ್ಚೆತ್ತುಕೊಂಡು ನೀವು ಮುಂದೆ ವಿಧಾನಸಭೆಯ ಇದರಲ್ಲಿ ಚರ್ಚೆ ಮಾಡ್ಬೇಕಂತ ಹೇಳ್ತಾ ಇಷ್ಟೊತ್ತು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಿ ಎರಡು ಮಾತುಗಳು ಮುಗಿಸ್ತೆ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.